Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. Doctor A P J Abdul Kalam foundation academy ಅಧ್ಯಕ್ಷರಾದ ನಿಸಾರ್ ಅಹಮದ್, ತುಮಕೂರು ಜಾಮಿಯಾ ಮಸೀದಿಯ ಮುಖಂಡರುಗಳಾದ ಅಯಾಸ್ ಪಾಷಾ, ಕಾರ್ಯದರ್ಶಿಗಳು ನಾಸಿರ್ ಖಾನ್, ಜವಾದ್ ಹುಸೇನ್, ಇಲ್ಯಾಜ್ ಅಹಮದ್, ಸಮೀರ್, ಶಂಶೀರ್ ಹಾಗೂ ಹುಸ್ನೇನ್ ಮಸೀದಿಯ ಕಾರ್ಯದರ್ಶಿಗಳಾದ ಅಲ್ಲಾ ಬಹಷ್ ಇವರೆಲ್ಲರ ಸಮ್ಮುಖದಲ್ಲಿ ಮುಖ್ಯಮಂತ್ರಿ ಪದಕಕ್ಕೆ ಭಾಜನರಾದ ತುಮಕೂರು ಜಿಲ್ಲೆಯ ಹೆಸರಾಂತ ಅಡಿಷನಲ್ ಎಸ್ ಪಿ ಆದಂತಹ ಅಬ್ದುಲ್ ಖಾದರ್ ರವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಬ್ದುಲ್ ಕಲಾಂ ಫೌಂಡೇಶನ್ ಅಕಾಡೆಮಿ ಅಧ್ಯಕ್ಷರಾದ ನಿಸಾರ್ ಅಹಮದ್ ಇವರ ಬಗ್ಗೆ ನುಡಿಮುತ್ತುಗಳನ್ನು ಮಾತನಾಡಿದರು. ಅವರ ಕರ್ತವ್ಯ ಅವಧಿಯಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕಾರ್ಯನಿರ್ವಹಿಸಿದ್ದಾರೆ. ಇಂತಹ ದಕ್ಷ ಅಧಿಕಾರಿಗಳನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಸರ್ಕಾರವು ಇವತ್ತು ಮುಖ್ಯಮಂತ್ರಿ ಪದಕವನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯಕ್ಕೂ ಸಮುದಾಯಕ್ಕೂ ಯುವ ಪೀಳಿಗೆಗಳಿಗೆ ಸ್ಫೂರ್ತಿದಾಯಕವಾಗಲಿ ಎಂದು ಆಶಿಸುತ್ತೇವೆ. ಇಂತಹ ದಕ್ಷ ಅಧಿಕಾರಿಗಳನ್ನು ರಾಷ್ಟ್ರಪತಿ ಪದಕಕ್ಕೆ ನೇಮಕ ಮಾಡಬೇಕಾಗಿ ತಮ್ಮಲ್ಲಿ ಮನವಿ.
ಅಸ್ಸಲಾಮು ನಮಸ್ತೆ. ಇವತ್ತು ನಮ್ಮ ತುಮಕೂರು ಜಿಲ್ಲೆಯ ವಾರಿ ಸನ್ಮಾನ್ಯ ಅಬ್ದುಲ್ ಖಾದರ್ ಅವರು ಆ, ಮುಖ್ಯಮಂತ್ರಿ ಪದಕವನ್ನು ತಂದಿದ್ದಾರೆ. ನಮ್ಮ ತುಮಕೂರು ಅಡಿಷನಲ್ ಎಸ್ ಪಿ ಇವರು ಏನು ತುಮಕೂರು ಆಗಿರ್ಬೋದು.